ಯಾವ್ದನ್ ಒಬ್ಬ ನಿಮ್ಮ ಮಗ ಮೂವಿ ಒಂದ್ ಮಾಡ್ತಿದ್ದಾರೆ ಆ ಮೂವಿನಲ್ಲಿ ಒಬ್ಬ ಹುಡುಗ ಡ್ರೋನ್ ಆಡ್ಸಕ್ ಹೋಗಿ ಅಲ್ಲ ನಿಮ್ಮ ಗಮನಕ್ಕೆ ಬಂತಾ ಸರ್ ಅದು ಬಂತದು ಈಗ ಡ್ರೋನ್ ಅಂದ್ರೆ ಅವ್ರ ಒಂದು ಜಾಬ್ ಅವ್ರದ್ದು ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾ ಒಂದು ಜಾಬ್ ಇರ್ತದೆ ಡ್ರೋನ್ ಅವ್ರದ್ದು ಒಂದು ಕೆಲಸ ಇರ್ತದೆ ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ ಡ್ರೋ ಡ್ರೋನ್ ಏನೋ ಹಾಳಾಗಿದೆ ಡ್ಯಾಮೇಜ್ ಆಗಿದೆ ಅಂತ ಹೇಳಿ ಮಾಹಿತಿ ಬಂತು ಈಗ ಅವ್ನು ಹೈಟ್ಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡ್ತಾರೆ ಸರ್ ಆರೋಪ ಒಂದು ನಿಮಿಷ ಅವ್ನಿಗೆ ನಮ್ಮ ಮಗ ನನಗೂ ಗೊತ್ತಿಲ್ಲ ನಾನು ಕೇಳಿ ಬಂದಿದ್ದು ನಾನು ಅದೇನವನು ನಷ್ಟ ಆಗಿದೆ ಆ ನಷ್ಟ ನಾನು ಕೊಡ್ತೀನಿ ಅಂತ ಮಗ ಒಪ್ಕೊಂಡಿದ್ದಾನಂತೆ ಮಗ ಒಪ್ಕೊಂಡಿದ್ದಾನಂತೆ ಅವ್ನು ಕೊಡ್ತೀನಿ ಯಾರ್ದಾನ ಈಗ ನಷ್ಟ ಆದರೆ ಕೊಡಲ್ಲ ಅಂತ ಸರ್ ಅವನು ಹೇಳಕ್ ಈಗ ತಪ್ಪು ಅವನೇ ಹೌದು ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗ್ಬೇಕು ಟೌನ್ ಅಂದರೆ ಒಂದು ಲಿಮಿಟ್ ಇರ್ತದೆ ಇಷ್ಟೇ ಹೈಟ್ ಹೋಗೋದು ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು ಅವನೇ ತರ ಮಾಡ್ಕೊಬೇಕು ಯಾವ ಹೈಟಲ್ಲಿ ಹೋಗ್ಬೇಕು ಏನು ಮಾಡಬೇಕು ಹಂಗೂ ಪಾಪ ಅವನು ಡ್ಯಾಮೇಜ್ ಆಗಿದೆ ಪಾಪ ಅವ್ನು ಬಡವ ಇದ್ದಾನಂತೆ ಹಂಗಾಗಿ ಮಗನೇ ಹೇಳಿದಾನಂತೆ ಅವ್ನು ಏನು ಡ್ಯಾಮೇಜ್ ಆಗಿ ನನ್ನ ಕಡೆಯಿಂದ ನಾನು ಸಹಾಯ ಅಂತ ಮಗನೇ ಹೇಳ್ಕೊಂಡು ನನ್ನೇ ಅದು ಏನಿದ್ರೆ ಸಹಾಯ ಮಾಡೋದು